ಹಾಯ್ ಎಲ್ಲ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ನೀರು ಬಿಡೋದು ಹೆಂಗಂದ್ರೆ ಈಗ ಸ್ಪ್ರಿಂಕ್ಲರ್ ಪೈಪ್ ಇರ್ತಲ್ಲ, ಆ ಪೈಪಿಗೆ ಈಗ ಕವಲಿ ದಂಡಿ ಹಿಡ್ದ ಕವಲಿಗೆ ಪೈಪ್ ಹೋಗಿರ್ತೀವಿ, ಪೈಪಿಗೆ ಭಾರಿ ಈಜಿ ಅದ ನೀರು ಬಿಡೋದು ಇದು. ನೋಡಿರಿ, ಎಲ್ಲ ರೈತರಿಗೆ ಅನುಕೂಲ ಆದ ಅನುಕೂಲ ಆಗಂಥದ್ದು ಇದು. ನೋಡಿರಿ, ಏನಿಲ್ಲ, ನಿಮ್ಮ ವೇಸ್ಟ್ ಆದ ಪೈಪ್ ಇರ್ತಾವಲ್ಲ, ಯಾವ್ರ ಹಿಂಗೆ ಒಂದು ಜರ ಹರಿದು ಮುರಿದು ಇರ್ತಾವಲ್ಲ, ಅವಕ್ಕೆ ಏನಿಲ್ಲ ಸ್ವಲ್ಪ ತೂತು ಹೊಡ್ಯೋದು ಭಾರಿ ಈಜಿ ಇದು ಕೆಲಸ. ಏನಿಲ್ಲ, ಬರೋದು ಓಸು ಒಂದೇ ಸಮನ ಹೋದಾವ ಬೋದ, ಹೆಚ್ಚ ಕಡಿಮೆ ಅನ್ನಂಗಿಲ್ಲ, ಎಲ್ಲದಕ್ಕೂ ಒಂದೇ ಸಮನ ಹೋದಾವ ನೀರು. ಏನಿಲ್ಲ, ಸೀದಾ ಬರೋದು ಕಿತ್ತಾಕೋದು ಅಷ್ಟೇ ಕೆಲಸ, ಮತ್ತೊಂದೇನಿಲ್ಲ. ಆ ಥರ ಇರ್ತದೆ, ಭಾರಿ ಈಜಿ ಆಗೋದು ಕೆಲಸ. ನೋಡ್ಬೋದು ನೀವು, ನೀರು ಎಲ್ಲದಕ್ಕೂ ಒಂದೇ ಸೌಂಡ್ ಹೊಂಟದತ್ತ. ಒಂದು ಮೂರು ಪೈಪಿಗೆ ಹಾಕ್ಬಿಟ್ರೆ ನಡೀತದೆ. ಐದು ಐದು ಎಚ್ ಪಿ ಮೋಟ್ರ್ ಇದ್ರೆ ಒಂದು ಮೂರು ಪೈಪ್ ಆಗ್ಬೇಕು. ಇವು ನಾಲ್ಕು ಫುಟ್ಟಿನ ಸಾಲ, ಹಂಗಾಗಿ ಒಂದು ಹದಿನೈದು ಬೋದ್ ಹೋತಾವ ಒಂದೇ ಲೆವೆಲೇ. ಯಾಕಪ್ಪ ಅಂದ್ರೆ ಎಲ್ಲ ರೈತರಿಗೆ ಅನುಕೂಲ ಆದ ಅನುಕೂಲ ಆಗ್ಬೋದು ಇದು. ಚಂತಕ ಸಲಿಕೆ ತೊಗೊಂಡು ಕವಲಿ ಹೊಡ್ಯೋದು ಅದು ಹೊಡ್ಯೋದು ಏನಿಲ್ಲ, ಭಾಳ ಈಜಿ ಇದು. ಬರೋದ ಬೋದ್ ಮುಟ್ದ ಇದು ಲಾಕ್ ತೆಗೆಯೋದು, ಮತ್ತು ಮುಂದೆ ಹೋಗಿ ಹಾಕೋದು ಅಷ್ಟೇ. ಹದಿನೈದು ಬೋದಿ ತಾ ಹದಿನೈದು ಬೋದಿಗಂದ್ರೆ ಇಟ್ಟು ಇಟ್ಟಂಗೆ ತುಂಬ ಈಜಿ ಅದು. ನೋಡು, ಇಲ್ಲಿಂದ ಪೂರ ಪಾರ ಅಲ್ಲಿ ತಕ್ಕ ಪೈಂಪೆ ಅದು. ಈ ದಂಡಿ ಹಿಡ್ದ ನೀರು ಬಂದ್ ಆಗ್ಬೇಕಾದ್ರೆ ಈ ಬ್ಯಾಡಿ ಬೋದಿಗೆ ಅಂತ ಅನ್ನಂಗಿತ್ರ ಇದು ಬೋದ ಇಷ್ಟೇ, ಏನಿಲ್ಲ. ಬ ಇದು ಬೆಂಡ್ ಇರ್ತಲ್ಲ, ಇಂಥ ಬೆಂಡ್ ಒಂದು ಚುಚ್ಚು ಬಿಟ್ಟಿರುತ್ತೆ, ಮುಗ್ದೋಯ್ತು ಇದು ಕೆಲಸ. ಇಲ್ಲ ಬೇಕು ನೀರು ಅಂತ ಅನ್ನಂಗೆ ಕವಲಿಗೆ ಈ ಬೋದಿ ನೀರು ಹೋಗಿಲ್ಲ ಅನ್ನಂಗಿತ್ತರ ಇದು ತೆಗೆದು ಬಿಟ್ರಾಯ್ತು, ಮತ್ತು ನೀರು ಚಾಲನೆ, ಏನು ಟೆನ್ಷನ್ ಇಲ್ಲ. ಯಾಕೆ ಎಲ್ಲದಕ್ಕೂ ಒಂದೇ ಕ ಒಂದೇ ಸಮ ಹೋತಲ್ಲ ನೀರು, ಅದಕ್ಕಾಗಿ ನೋಡ್ರಿ ಎಲ್ಲ ರೈತರಿಗೆ ಅನುಕೂಲ ಆಗ್ತದ ಅನುಕೂಲ ಆಗ್ತದ ಅಂತ ಹೇಳಿದ್ದು ನಾವು ಮಾಡೀವಿ, ಮತ್ತು ನೀವು ಮಾಡಿ ನೋಡಿರಿ. ನಮಗಂತೂ ಓಕೆ ಆಗ್ಯದ. ಯಾಕೆ ನಮ್ಮ ಒಂಥರ ಏನೋ ಇಲ್ಲ, ಬರೋದು ಸೀದಾ ಕಿತ್ತಾಕ ಅಷ್ಟೇ ಕೆಲಸ ನಮ್ಮದು. ನಿಮ್ಮದು ಹೊಲ್ದಾಗ ನೀವು ಈ ಥರ ಬರೋದು ತೆಗೆಯೋದು ಹಾಕೋದಿತ್ತು ಅಷ್ಟೇ ನೋಡಿರಿ. ಇಲ್ಲ ನಾವು ಸಲಿಕೆ ತಗೊಂಡು ನಾವು ಕವಲಿ ಕಟ್ಟೇಬೇಕು ಅನ್ನಂಗಿತ್ತು ಕಟ್ಟಿರಿ, ಅದಕ್ಕೇನಿಲ್ಲ. ಪೈಪ್ ಎಷ್ಟು ಆತವ ಅನ್ನಂಗಿಲ್ಲ, ಪೈಪ್ ನಮ್ಮ ಹೊಲ್ದಾಗ ಇರ್ತಾವ, ಸೇಫ್ಟಿ ಮತ್ತೊಬ್ರಿಗೆ ಕೊಡಬೇಕು ಅನ್ನಂಗಿಲ್ಲ, ಏನಿಲ್ಲ. ಅಗ್ದಿ ನೋಡಿರಿ, ನಿಮ್ಮ ಇಷ್ಟ. ಕಬ್ಬಿ ನೀರು ತಿರುಟು ಸ್ವಲ್ಪ ಕವಳಿ ಮೊನ್ನೆ ಅಗಿ ಹಾಕಿದ್ವಲ್ಲ, ಒಂದು ಹದಿನೈದು ಹದಿನೈದು ದಿನದ ಹಿಂದೆ ಹಾಕಿದ್ವಿ ಬೆಳೆ ಇವು ಅಗಿ. ಈಗ ಒಂದು ಹದಿನೈದು ದಿನ ಆಮ್ಯಾಕೆ ಮತ್ತೆ ಹೊಳ್ಳಿ ಹಚ್ಚೋದು, ಒಂದು ತಿಂಗ್ಳದ ಒಳಗೆ ಒಟ್ಟು ಹಚ್ಬೇಕು. ಅದ್ರ ಸಲ್ಯಾಗ ಕಿತ್ತು ಹಚ್ಚೋದ, ಅದ್ರ ಸಲ್ಯಾಗ ನೋಡಕತ್ತೆ ಬಂದೀನಿ. ನೀರದು ಇಟ್ರೆ ನೀರು ಇಡ್ಬೇಕತ್ತೆ ಬಂದೆ, ಆಲ್ರೆಡಿ ನೀರದೆಲ್ಲ ಇಟ್ರೆ ನೋಡತ್ ನೋಡಿರಿ. ಸ್ವಲ್ಪ ಹದಿನೈದು ಬೆಳೆವು ಎಷ್ಟು ಅವತ್ತೇಳಿ ನೋಡಿರಿ ಹೆಂಗೆ ಅವತ್ತ. ಈ ಸದ್ಯ ಕವಳಿ ಹಚ್ಚೋ ದಿನ ಹದಿನೈದು ದಿನ ಅದ ಅಂದ್ರೇನೋ ಹದಿನೈದು ದಿನದ ಒಳಗೆ ಒಟ್ಟು ಮೂವತ್ತು ದಿನದ ಒಳಗೆ ಕ ಇದು ಹಚ್ಬೇಕು ಅದು. ಆ ಲೆಕ್ಕದ ಮ್ಯಾಗ ಅದು ಹಚ್ಚಿರ್ತೀವಿ, ಹಾಕಿರ್ತೀವಿ ಅಗಿ. ಇವೇ ಕವಳಿನೇ ನೀರ ಎಲ್ಲ ನಿಂದ್ರಿಸಿ ಆಮೇಲೆ ಕೆಸರೆಲ್ಲ ಮಾಡಿ ಇದು ರೂಟ್ರ ಇದೆಲ್ಲ ಇದು ಹೊಡೆದು ಚೆಲ್ಲೋದು ಆ ಥರ ಇದು. ಚೆಲ್ಲಿದ ಮ್ಯಾಕೆ ಈ ಥರ ಸಸಿಯಾಗಿ ಏಳ್ತಾವೆ. ಇದು ಕಿತ್ತು ಮತ್ತೆ ಹೊಲಕ್ಕೆಲ್ಲ ಹಚ್ಬೇಕು.